ಸರ್ಕಾರ ಇದಕ್ಕೆ ನನಗೇನ್ ಅನ್ಸ್ತಾ ಇದೆ ಅಂದ್ರೆ, ನಮ್ಮ ರಾಜ್ಯ ಸರ್ಕಾರ ಎಲ್ಲೆಲ್ಲ ಹೆಣ್ಮಕ್ಳಿಗೆ ಆರನೇ ಗ್ಯಾರಂಟಿ ಕೊಟ್ಟೈತೆ ಯಾಂಬಲ್ ಅನ್ಸತೈತಿ. ಇದನ್ನ ಆರನೇ ಗ್ಯಾರಂಟಿ ಕೊಟ್ಟೈತಿ ಏನ್ ಎಲ್ಲ ಹೆಣ್ಮಕ್ಳನ್ನ ಕೊಲ್ಲೋದು ಆರನೇ ಗ್ಯಾರಂಟಿ ಅಂತೇಳಿ ನನಗೆ ಅನಿಸ್ತಾ ಇದೆ ಇವತ್ತು. ಅದಕ್ಕೆ ಮೊದಲು ನಮ್ಮ ಹೆಣ್ಮಕ್ಳಿಗೆ ಸಂರಕ್ಷಣೆ ಗ್ಯಾರಂಟಿಯನ್ನು ಮೊದಲು ರಾಜ್ಯ ಸರ್ಕಾರ ಕೊಡಬೇಕು, ಆಮೇಲೆ ಅವಳು ಪರಿಹಾರ ಕೊಡಬೇಕು. ಆಮೇಲೆ ರಾಜ್ಯ ಸರ್ಕಾರ ಪೊಲೀಸ್ ಇನ್ಸ್ಪೆಕ್ಟರ್ ತಾನು ಕರ್ತವ್ಯ ಲೋಪ ಮಾಡಿದ್ದಕ್ಕೆ ಅವನ.
ಅಂಬಿಗರ ಸಮಾಜ ವತಿಯಿಂದ ಅಲ್ಲ, ಒಂದು ಹಿಂದೂ ಸಮಾಜ ವತಿಯಿಂದ ಸೇರಿವ್ ನಾವು. ಒಂದ್ ಜಾತಿಗೆ ಸೀಮಿತ ಇಲ್ಲ. ನಾವು ಜಾತಿ ಜಾತಿ ಅನ್ಕೋತ ಕುಂತ್ರೆ ಏನು ಕೆಲಸ ಆಗಂಗಿಲ್ಲ. ಏನ್ರಿ ಮಾನ್ಯ ನ್ಯಾಯ ಹತ್ಯಾಕಾಂಡ ಐತಿ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಇರಂಗಿಲ್ಲ. ನಾವು ಎಲ್ಲಾರು ಕೂಡಿ ಒಕ್ಕಟ್ಟಾಗಿ ಹೋರಾಟ ಮಾಡ್ಬೇಕು. ಯಾಕಪ್ಪ ಅಂದ್ರ ಇದು ಸರ್ಕಾರದ ಒಂದ ಒಂದು ಕಠೋರ ನೀತಿ ಏಕದಮ್. ಏನಪ್ಪಾ ಅಂದ್ರ ನೋಡ್ಬೋದು ನೀವು, ಈಗ ಗೌರ್ಮೆಂಟ್ ಬಂದಾಗಿಂದ ಬರೇ ಬಾಂಬ್ ಬ್ಲಾಸ್ಟ್ ಆತು, ಹತ್ಯಾಕ ಕ್ರೈಮ್ ಯಾವ ಮಟ್ಟಿಗೆ ಐತಂದ್ರ ನಿನ್ನೆ ನಿನ್ನೆ ಯಾವ್ದೋ ಕಮಿಷನರ್ ಹೇಳ್ಯಾರ ನೋಡ್ರಿ, Hubballi ಒಳಗ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಾರ, ನಮ್ ಪೊಲೀಸ್ ಇಲಾಖೆ ಮ್ಯಾಗಿಂದ ಭರವಸೆ ಮಂದಿದ್ ಹೋಗೇತಿ ಅಂತ ಹೇಳಿ ಅವರ ಸ್ಟೇಟ್ಮೆಂಟ್ ಕೊಟ್ಟಾರ. ನಾವು ಮಾತಾಡೋದು ಬೇಡ, ಗೌರ್ಮೆಂಟ್ ಒಂದು ಉನ್ನತ ಹುದ್ದೆ ಇದ್ದವ್ರನ್ನ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಾರ ನಿನ್ನೆ. ತಾವು ಓದಿರ್ಬೋದು, ಪೇಪರ್ನಾಗ ಅದು ಬಂದಿದ್ದೈತಿ. ಕಾರಣ ಏನಪ್ಪಾ ಅಂದ್ರ ಯಾರಿಗೂ ಒಂದು ಕಠಿಣ ಆದಂತ ಒಂದ್ ಶಿಕ್ಷೆ ಇಲ್ಲ. ಇದಕ್ಕೆ ಏನ್ ಮಾಡ್ಬೇಕಪ್ಪ ನಾವು ಗೌರ್ಮೆಂಟ್ಗೆ ಏನ್ ಕೇಳ್ಕೊತೀವಿ ಅಂದ್ರ, ಒಂದ ನಿಮ್ಗೆ ಶಿಕ್ಷೆ ಕೊಡಕಾಗ್ತಿತ್ತು ನೀವು ಕೊಡ್ರಿ, ಇಲ್ಲಾಂದ್ರೆ ಅವ್ರು ನಮಗ್ ಹ್ಯಾಂಡ್ ಓವರ್ ಮಾಡ್ರಿ. ನಾವ್ ಎಲ್ಲಿ ಏನ್ ಮಾಡ್ಬೇಕು ಎಲ್ಲಾ ಸಮಾಜಕ್ಕೂ ಗುರ್ತೈತಿ. ಅವ್ರ ಮನೆಯಾದ ಇನ್ನವ್ರು ಮೊದಲು ಅವ್ರಿಗೆ ಶಿಕ್ಷೆ ಅನುಭವಿಸ್ಲಿ. ಯಾಕಂದ್ರೆ ಇವತ್ ನಾವು ಹೇಳ್ತೀವಿ ಹೋಗ್ತೀವಿ, ಅನುಭವಿಸೋದು ಆ ಮನೆತನ. ಆ ಮನೆತನದವ್ರಿಗೆ ಏನ್ ತ್ರಾಸ ಐತಿ ನಾವ್ ಒಂದ್ ದಿವ್ಸ ಪರಿಹಾರ ಕೊಡ್ಬೋದು. ಪರಿಹಾರ ಕೊಡೋದೇನ ಸಮಾಜದವ್ರು ಒಂದ್ ನೂರ್ ನೂರ್ ರೂಪಾಯಿ ಹಾಕಿರ ಲಕ್ಷ ಗಂಟ್ಲೆ ರೊಕ್ಕ ಕೊಡ್ತೈತಿ. ಪರಿಹಾರ ಮುಖ್ಯ ಅಲ್ಲ ಇದು. ಅವ್ರ ಯಾರ ಅಪರಾಧ ಮಾಡ್ಯಾರೋ ಅವ್ರಿಗೆ ಗಲ್ಲ ಶಿಕ್ಷೆ, ಇಲ್ಲ ಅಂದ್ರೆ ಇಮಿಡಿಯೇಟ್ ಯು ಪಿ ಸರ್ಕಾರಗತ್ಲೆ ಎನ್ಕೌಂಟರ್ ಮಾಡ್ಬೇಕು. ಎನ್ಕೌಂಟರ್ ಒಂದ ಪರಿಹಾರ. ಒಬ್ಬನ ಹೊಡೆದ್ರ ಒಟ್ಟ ಯಾವ ಬಾಲಾನ ಬಿಚ್ಚಂಗಿಲ್ಲ. ಯು ಪಿ ಒಳಗ್ ನೋಡ್ಬೇಕು ನೀವು, ಎಲ್ಲಾ ರೋಡಿಗಳು ಸರೆಂಡರ್ ಆಗತ್ತಾರ. ನಮ್ಮ ಗೌರ್ಮೆಂಟ್ ಬರೀ ಗ್ಯಾರಂಟಿ ಫ್ರೀ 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 ಇದ್ರೊಳಗ ತಲಿ ಐತೆ. ನಮ್ಮ ಸಮಾಜಕ್ಕಾತು ಎಲ್ಲಾ ಸಮಾಜಕ್ಕಾತು ನಾಗರಿಕ ಕರ್ನಾಟಕ ನಾಗರಿಕರಿಗೆ ಏನ್ ಬೇಕಾಗೈತಪ್ಪ ಅಂದ್ರ ಏನು ಗ್ಯಾರಂಟಿ ಯಾವ್ದು ಫ್ರೀ ಬೇಕಾಗಿಲ್ಲ. ನಮ್ಮ ಹೆಣ್ಮಕ್ಳ ಸುರಕ್ಷತೆ ಗ್ಯಾರಂಟಿ ಬೇಕಾಗೈತಿ. ಅದ್ ಒಂದು ತಗೊಂಡ್ರ ಸಾಕ್. ಉಳ್ಕಿದ್ ಏನೈತಿ, ಜನ ತನ್ ತಾನ ಬದುಕ್ತಾರೋ, ದುಡಿಯಾಕು ಗೈಟದಾರು. ಯಾವ್ದೋ ಫ್ರೀ ಅವಶ್ಯಕತೆ ಯಾರಿಗೂ ಇಲ್ಲ. ಯಾರು ಏನ್ಪಾ ತಮ್ಮ ಮನ್ಯಾಗ ಸುರಕ್ಷಿತ ಇತ್ತಂದ್ರ ಎಲ್ಲಾ ಆಕೈತಿ. ಈ ತರ ನಾವ್ ಏನ್ ಕೇಳ್ಕೊತಾ ಇದ್ವಪ್ಪ ಅಂದ್ರೆ ತಹಶೀಲ್ದಾರ್ ಅವ್ರಿಗೆ ಮನವಿ ಮಾಡ್ತೀವಿ ನಾವು. ಮನವಿ ಮಾಡ್ಕೊಂಡ್ ಕುಂಡ್ರೋದನ್ನ ಪರಿಹಾರ ಅಲ್ಲ. ಇನ್ ಮುಂದೆ ಈ ತರ ಆತಂದ್ರ ಉಗ್ರ ಹೋರಾಟ ಎಲ್ಲ ಕರ್ನಾಟಕ ತುಂಬ ಒಂದ್ ಬೆಂಕಿ ಹತ್ತುವ ಕಾರಣಕ್ಕ ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಆಕೈತಂತ ಹೇಳಕ್ ಇದು ಮಾಡ್ತೀನಿ. ಮತ್ತ ಅತಿ ರೀತಿಯಿಂದ ಕಠೋರ ನೀತಿಯಿಂದ ಇದನ್ನ ಖಂಡನೆ ಮಾಡ್ತೀವಿ. ಅವ್ರ ನೀತಿ ಏನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಐತಿ, ತನ್ನ ಕರ್ತವ್ಯ ಲೋಪದಿಂದ ಈ ಹಂತಕ್ಕೆ ಕಾರಣ ಆಗೈತಿ. ಇದು ಒಂದು ತಿಂಗಳಿನಲ್ಲಿ ಎರಡನೇ ಘಟನೆ. ಅದಕ್ಕೆ ನಾವು ಎಕ್ದಮ್ ಖಾರವಾಗಿ ಖಂಡಿಸ್ತೇವಿ. ಮತ್ ಏನೈತಿ ಗೌರ್ಮೆಂಟ್ ಇನ್ನೊಮ್ಮೆ ಮನವಿ ಮಾಡ್ಕೊಂತೀವಿ, ಅವ್ರಿಗೆ ಗಲ್ಲ ಶಿಕ್ಷೆ, ನೇಹಾ ಇರ್ಬೋದು ಅಂಜಲಿ ಇರ್ಬೋದು, ಇಬ್ಬರಿಗೂ ಗಲ್ಲ ಶಿಕ್ಷೆ ಅಥವಾ ಎನ್ಕೌಂಟರ್. ನಿಮ್ಗೇನ್ ಎನ್ಕೌಂಟರ್ ಯಾವ ರೀತಿ ಮಾಡ್ಬೇಕಂತ ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲಾರ್ಗೂ ಗುರ್ತಿದ್ದೈತಿ. ಅದೇನ್ ನೀವು ಮಾಡ್ಬೇಕಂತ ನಾವು ಕೇಳ್ಕೊಂಡ ಎರಡು.